Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ದೇವಿ ಆ ದೇವ್ರನ್ನ ಕೇಳ್ಕೊತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಹನ್ನೆರಡೂವರೆ, ಮಧ್ಯಾಹ್ನ ಹನ್ನೆರಡುವರೆ ಅಂದರೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ಸ್ವಲ್ಪ ಸ್ಪೆಷಲ್ ಆಗಿ ಅಡುಗೆ ಮಾಡ್ತಾ ಇದ್ದೀನಿ. ಸ್ಪೆಷಲ್ ಅನ್ನೋದಕ್ಕಿಂತ ಅದು ನಾರ್ಮಲ್ಲೇ, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಇವತ್ತು ಊಟಕ್ಕೆ ರೈಸು, ಸಾಂಬಾರು, ಚಪಾತಿ, ಪಲ್ಯ ಮಾಡ್ತಾ ಇದ್ದೀನಿ. ಪಲ್ಯದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಈ ಒಂದು ಪಲ್ಯ ಬಂದ್ಬಿಟ್ಟು ನಾನ್ ವೆಜ್ ಟೇಸ್ಟ್, ನಾನ್ ವೆಜ್ನು ಕೂಡ ಮೀರಿಸುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ಪಲ್ಯನ ನಾನು ನನ್ನ ಫ್ರೆಂಡ್ ಮಾಡಿಕೊಟ್ಟಿದ್ದೆ, ಅವಳು ಹೇಳಿದ್ಲು. ಸೊ ಅವಳು ನಾನ್ ವೆಜ್ ತಿಂತಾಳೆ. ಅವಳು ತಿಂದಾದ್ಮೇಲೆ ಹೇಳಿದ್ಲು, ಸೂಪರಾಗಿ ಬಂದಿದೆ, ನಾನ್ ವೆಜ್ನು ಕೂಡ ಇದು ಬೀಟ್ ಮಾಡುತ್ತೆ, ಅಷ್ಟು ಚೆನ್ನಾಗಿದೆ ಟೇಸ್ಟು ಅಂತ ಹೇಳಿದ್ಲು. ಸೊ ಹಾಗಾಗಿ ಇವತ್ತು ಆ ಒಂದು ರೆಸಿಪಿ ವಿಡಿಯೋಸ್ನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಹೇಳಿದ್ನಲ್ವಾ, ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮ್ಗೆ ಇನ್ನೂ ಮೋಟಿವೇಶನ್ ಸಿಗುತ್ತೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ನ ನಿಮ್ಮ ಮುಂದೆ ತರೋದಕ್ಕೆ ಇಷ್ಟಪಡ್ತಾ ಸಾರಿ ಇಷ್ಟಪಡ್ತೀನಿ. ಇಲ್ಲಿ ನನ್ನ ಮಗಳು ತರಲೆ ಮಾಡ್ತಾ ಇದ್ದಾಳೆ, ಹಾಗಾಗಿ ಸ್ವಲ್ಪ ಅವಳ ಕಡೆ ನೋಡ್ತಾ ನಿಮಗೆ ನಿಮ್ಮ ಜೊತೆ ಮಾತಾಡ್ತಾ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಅಷ್ಟೇ. ಇವಾಗ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆಲ್ರೆಡಿ ಇವಾಗ ನಾನು ಚಪಾತಿ ಹಿಟ್ಟನ್ನ ಕಲಸಿಕ್ಕಿದ್ದೀನಿ. ಇವಾಗ ಪಲ್ಯ ಮಾಡೋದಕ್ಕೆ ಜೋಡಿಸ್ಕೋಬೇಕು. ಪಲ್ಯ ಮಾಡೋದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತು ತೋರಿಸ್ತೀನಿ, ಬನ್ನಿ.
ಫಸ್ಟ್ ಇಲ್ಲಿ ನಾನು ಪಲ್ಯ ಹೇಗೆ ಮಾಡೋದಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ಸೂಪರಾಗಿ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಫಸ್ಟ್ ನಾನಿಲ್ಲಿ ಎರಡು ಟೊಮೆಟೊ, ಅಂದರೆ ದೊಡ್ಡ ಸೈಜಲ್ಲಿ ಇರುವಂಥ ಟೊಮೆಟೊನ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಲೆಂತ್ ಇದೆ, ಯಾರೂ ಬೇಜಾರಾಗಬೇಡಿ, ಹಾಗೆ ಬೇಜಾರು ಕೂಡ ಆಗೋದಿಲ್ಲ. ಆ ರೀತಿ ಒಳ್ಳೊಳ್ಳೆ ರೆಸಿಪಿ ವೀಡಿಯೋಸ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಎಲ್ರಿಗೂ ಕೂಡ ಅಂದರೆ ತುಂಬ ಜನಕ್ಕೆ ನಾನು ಮಾಡೋವಂಥ ರೆಸಿಪಿ ವಿಡಿಯೋ ತುಂಬಾ ಇಷ್ಟ. ಯಾಕಂದರೆ ಸಿಂಪಲಾಗಿ ಮಾಡ್ತೀನಿ, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಿಂದನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ತುಂಬ ಜನ ಇಷ್ಟಪಡ್ತೀರಾ, ಅದಕ್ಕೋಸ್ಕರ. ಹಾಗೆ ಇವಾಗ ನೋಡಿ, ಟೊಮೆಟೊ ಎರಡು ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡೆ, ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಬಂದ್ಬಿಡ್ತೀನಿ. ಇದಕ್ಕೆ ಮತ್ತೇನು ಸೇರಿಸಲ್ಲ, ಇದಿಷ್ಟನ್ನೇ ರುಬ್ಕೊಂಬಂದ್ಬಿಟ್ರೆ ಆಯಿತು. ಹಾಗೆ ಇವಾಗ ನೆಕ್ಸ್ಟ್ ಏನಂದರೆ ಬೆಳ್ಳುಳ್ಳಿ ಹಾಗೆ ಶುಂಠಿ, ಇದನ್ನು ನಾವು ಈಗ ಏನಂತಾರೆ ಕುಟಾಣಿಲಿ ಹಾಕ್ಕೊಂಡು ಕುಟ್ಕೋತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಕುಟ್ಕೋತೀನಿ. ಫುಲ್ಲು ಇವಾಗ ಏನು ಅಂಗಡೀಲಿ ಸಿಗುತ್ತಲ್ಲ ಪೇಸ್ಟ್, ಆ ರೀತಿಯೇ ಬೇಕು ಅಂತಂದೇನಿಲ್ಲ, ಸ್ವಲ್ಪ ತರಿ ತರಿಯಾಗಿ ನಾನಿಲ್ಲಿ ಕುಟ್ಕೋತಾ ಇದ್ದೀನಿ.
ತುಂಬಾ ಸೂಪರಾಗಿರುತ್ತೆ. ಇದನ್ನು ಸ್ವಲ್ಪ ನೀವು ನೀರು ಜಾಸ್ತಿ ಹಾಕ್ಕೊಂಡು ಮಾಡ್ಕೊಂಡ್ರಿ ಅಂದರೆ ರೈಸಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲ ಗಟ್ಟಿಯಾಗಿ ಬೇಕಂದರೆ ಗಟ್ಟಿಯಾಗಿ ಕೂಡ ಮಾಡ್ಕೊಬೋದು, ಅಷ್ಟು ಸೂಪರಾಗಿರುತ್ತೆ. ಒಂದು ಸಲ ನೀವು ಏನಾದರೂ ಮಕ್ಕಳಿಗಾಗಲಿ ಅಥವಾ ಮನೇಲಿರೋರಿಗಾಗಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಮನೇಲಿ ಯಾವ ರೀತಿ ನಿಮಗೆ ರಿಸಲ್ಟ್ ಸಿಕ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ತುಂಬ ಜನ ಹೇಳ್ತಾ ಇದ್ರಿ, ಯಾಕ ನೀವು ಕಾಮೆಂಟ್ಸಿಗೆ ರಿಪ್ಲೈ ಮಾಡಲ್ಲ ಯಾಕೆ ಅಂತಂದೇಳಿ. ಸಾರಿ, ನಾನು ಕಾಮೆಂಟ್ಸ್ನ ಹೈಡ್ ಮಾಡಿದ್ದೆ. ಯಾಕಂದರೆ ಕೆಲವೊಂದಷ್ಟು ಕಾಮೆಂಟ್ಸು ನನಗೆ ಒಂಥರ ನನಗೆ ತಲೆ ಕುಗ್ತಾ ಇದ್ದು, ಆ ರೀತಿ ಕಾಮೆಂಟ್ಸ್ನೆಲ್ಲ ಹಾಕ್ತಾಯಿದ್ರು. ಹಾಗಾಗಿ ಸ್ವಲ್ಪ ಹೈಡ್ ಮಾಡಿದ್ದೆ ನಾನು. ಹಾಗಾಗಿ ಯಾರ ಕಾಮೆಂಟ್ಸು ಕೂಡ ನನಗೆ ರಿಪ್ಲೈ ಮಾಡೋದಕ್ಕಾಗಲಿಲ್ಲ, ನನಗೆ ಗೊತ್ತಾಗಲಿಲ್ಲ. ಹಾಗೆ ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಒಳಗಡೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಚಿಟಪಟ ಅಂತ ಸಿಡಿಬೇಕು. ಅದಾದಮೇಲೆ ಇಲ್ಲಿ ಒಂದು ಚಕ್ಕೆ, ಒಂದು ಲವಂಗ, ಹಾಗೆ ಒಂದು ಏಲಕ್ಕಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಹಾಗೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋವಂಥದ್ದನ್ನು ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ರೀತಿ ಎಣ್ಣೆಲಿ ಹಾಕಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಘಮ್ ಅಂತ ಸ್ಮೆಲ್ ಬರುತ್ತೆ ಅಂದರೆ, ಫ್ರೆಶ್ಶಾಗಿ ಮಾಡ್ಕೊಂಡಿರ್ತೀವಲ್ವ ಬೆಳ್ಳುಳ್ಳಿ ಶುಂಠಿನ ಜಜ್ಜಿ, ತುಂಬ ಚೆನ್ನಾಗಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಇವಾಗ ಅದು ಸ್ವಲ್ಪ ಫ್ರೈ ಆಗಬೇಕು. ಈಗ ನಾವೇನು ರುಬ್ಬಿಟ್ಕೊಂಡಿದ್ದೀವೋ ಆ ಒಂದು ಮಸಾಲೆನ ಹಾಕ್ಕೋತಾ ಇದ್ದೀನಿ. ಟೊಮ್ಯಾಟೊ, ಈರುಳ್ಳಿ ಅದಿಷ್ಟೇ ನಾನು ರುಬ್ಬಿಟ್ಕೊಂಡಿರೋದು, ಮತ್ತು ಏನೂ ಇಲ್ಲ. ಸೊ ಟೊಮೆಟೊ ಈರುಳ್ಳಿ ರುಬ್ಬಿಟ್ಕೊಂಡಿರೋಂಥ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಏನಂದರೆ ಇದು ಎಣ್ಣೆ ಒಳಗಡೆ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಹಾಕಿರೋಂಥ ಯಾವುದೇ ಒಂದು ಪದಾರ್ಥ ಆಗಲಿ ಎಣ್ಣೆ ಒಳಗಡೆ ಚೆನ್ನಾಗಿ ಫ್ರೈ ಆದ್ರೇ ನಮಗೆ ಅದರ ಟೇಸ್ಟ್ ಅನ್ನೋದು, ರುಚಿ ಅನ್ನೋದು ನಮಗೆ ಜಾಸ್ತಿ ಆಗುತ್ತೆ. ಹಾಗೆ ಇದಕ್ಕೆ ಜಾಸ್ತಿ ಏನು ನಾನು ಯೂಸ್ ಮಾಡ್ತಾಯಿಲ್ಲ, ಮನೇಲಿರುವಂಥ ಪದಾರ್ಥನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಂದಷ್ಟು ಆಪ್ಷನಲ್ ಕೂಡ ನಾನು ನಿಮಗೆ ಹೇಳ್ತೀನಿ. ಹಾಗೆ ಇವಾಗ ಕೈ ಆಡ್ತಾಯಿರಿ, ಯಾಕಂದರೆ ಸ್ವಲ್ಪ ತಳ ಹತ್ತು ಅಂತ ಚಾನ್ಸಸ್ ಇರುತ್ತಲ್ವ, ಅದಕ್ಕೋಸ್ಕರ. ಹಾಗೆ ಇದು ಕ್ವಿಕ್ಕಾಗುತ್ತೆ ಕುಕ್ಕರಲ್ಲಿ ಮಾಡಿದರೆ. ಈಗ ನಾನು ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೋತಾ ಇದ್ದೀನಿ ಈಗ, ಯಾಕಂದರೆ ಮಕ್ಕಳಿಗೂ ಸ್ವಲ್ಪ ಖಾರ ರೂಢಿ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಖಾರ ಈಗೀಗ ಜಾಸ್ತಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ನಾನಿಲ್ಲಿ ಅರ್ಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಅರ್ಶಿಣದ ಪುಡಿ ಹಾಗೆ ಖಾರದ ಪುಡಿ ಎಲ್ಲ ಹಾಕಿದ್ದೀವಲ್ಲ, ಈಗ ಏನು ಹಾಕಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಇಲ್ಲಿ ನಾನು ಸಾಂಬಾರು ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಸಾಂಬಾರು ಪೌಡರ್ ಅಂದರೆ ನಾನಿಲ್ಲಿ ಮನೇಲಿ ಮಾಡಿ ಇಟ್ಕೊಂಡಿರೋಂಥ ಸಾಂಬಾರು ಪೌಡರ್ನ ಯೂಸ್ ಮಾಡಿ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಬೇಕು ಅಂದರೆ ಅದನ್ನು ಶೇರ್ ಮಾಡ್ತೀನಿ. ಇಲ್ಲಾಂದರೆ ನಿಮಗೆ M T R sambar powder ಸಿಗುತ್ತಾ ಅದನ್ನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇರೆ ಸಾಂಬಾರು ಪೌಡ್ರ್ ಯಾವ್ದಾದ್ರು ಇರುತ್ತಾ ಮನೇಲಿ ಅದನ್ನೇ ಹಾಕ್ಕೊಳ್ಳಿ, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಇವಾಗ ಮೊಳಕೆ ಕಟ್ಟಿರೋಂಥ ಹುಳ್ಳಿಕಾಳು, ಸೊ ಮೊಳಕೆ ಕಟ್ಟಿರೋಂಥ ಹುಳ್ಳಿಕಾಳನ್ನ ಹಾಕ್ಕೋತಾ ಇದ್ದೀನಿ. ಹುಳ್ಳಿಕಾಳಲ್ಲಿ ತುಂಬಾ ಒಳ್ಳೆಯ ಅಂಶಗಳಿರುತ್ತೆ, ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ಇದರಿಂದ ವೇಟ್ ಗೇನ್ ಆಗ್ತಾರೆ.
ಈಗ ನಿಮ್ಗೆ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನೀವು ಎರಡು ವಿಸಿಲ್ ಕೂಗಿಸ್ಕೋಬೇಕಾಗತ್ತೆ, ಓಕೆನಾ? ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ನಿಮಗೆ ಪಲ್ಯ ಅನ್ನೋದು ರೆಡಿ ಆಗುತ್ತೆ. ಹಾಗೆ ಕಾಮೆಂಟ್ಸ್ನ ತುಂಬ ಮಾಡ್ತಾಯಿದ್ರಿ, ಏನಂದರೆ ನೀವು ಸಣ್ಣ ಆಗಿದ್ದೀರಲ್ಲ, ಹೇಗೆ ಸಣ್ಣ ಆದ್ರಿ, ಏನು ಮಾಡಿದ್ರಿ, ಏನಾದ್ರು ತುಂಬ ಯೋಚನೆ ಮಾಡ್ತಿದ್ದೀರಾ ಅಂತಂದೆಲ್ಲ ಕಾಮೆಂಟ್ಸ್ನ ಹಾಕಿದ್ರಿ. ಯೋಚನೆ ಅಂತೂ ಮನುಷ್ಯನಿಗೆ ಇದ್ದಿದ್ದೆ ಅಲ್ವಾ? ಯೋಚನೆ ಇಲ್ಲದೆ ಇರೋ ಮನುಷ್ಯನೇ ಇಲ್ಲ ಅಂತ ಹೇಳಬೇಕು. ಇವಾಗ ಎಲ್ಲ ಥರದ ಯೋಚನೆಗಳು ಇರುತ್ತೆ, ಹಾಗೂ ನನಗೂ ಕೂಡ ಇದೆ ಯೋಚನೆ ಅನ್ನೋದು. ಪರ್ಸ್ನಲ್ ಆಗಿರ್ಬೋದು ಅಥವಾ ಮಕ್ಕಳ ವಿಷಯದಲ್ಲಾಗಿರ್ಬೋದು ಯೋಚನೆಗಳಿದೆ. ಆದರೆ ಯೋಚನೆಯಿಂದ ನಾನು ತೆಳ್ಳಗಾಗಿಲ್ಲ, ನಾನು ತೆಳ್ಳಗಾಗಬೇಕಂತಲೇ ನಾನು ತೆಳ್ಳಗಾಗಿರೋದು. ಅದಕ್ಕೆ ಕೆಲವೊಂದಷ್ಟು ಟ್ರಿಕ್ಸ್ನ ಫಾಲೋ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ತೆಳ್ಳಗಾಗಿದ್ದೀನಿ. ಎಷ್ಟು ತೆಳ್ಳಗಾಗಿದ್ದೀನಿ ಅಂತ ಹೇಳೋದಾದರೆ, ನಾನು ಸಾರಿ ನಾನು ಇದ್ದಿದ್ದಂಥ ವೇಟ್ ಬಂದುಬಿಟ್ಟು sixty, so sixty K G ಇದ್ದೆ. ಇವಾಗ ನಾನು ಪ್ರೆಸೆಂಟ್ ಇರೋದು ಐವತ್ತ ಮೂರುವರೆ, ಅಂದರೆ ಒಂದು ಆರೂವರೆ ಕೆ ಜಿಯಷ್ಟು ನಾನು ಕಡಿಮೆ ಆಗಿದ್ದೀನಿ ಇವಾಗ. ಹೇಗೆ ಕಡಿಮೆ ಆದೆ ಅಂತ ನಿಮಗೂ ಕೂಡ ಡೌಟ್ ಇರ್ಬೋದು. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ಆದರೆ ಮನೆ ಊಟ ಅಂತೂ ಬಿಡ್ತಾಯಿಲ್ಲ, ಮನೆ ಊಟ ಚೆನ್ನಾಗಿ ತಿಂತಾಯಿದ್ದೀನಿ. ಹಾಗೆ ನೋಡಿ, ನೀರು ಕೂಡ ಚೆನ್ನಾಗಿ ಕುಡಿತಾ ಇದ್ದೀನಿ. ಇದರಿಂದ ಎಷ್ಟೊಂದು ಉಪಯೋಗ ಇದೆ ಅಂದರೆ, ನೀರು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ನಮಗೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಹಾಗೆ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಈಸಿ ಅಂತ ಅನ್ಬೋದು. ಈಗ ನಾನು ಪಲ್ಯ ಕೂಡ ರೆಡಿ ಆಯಿತು, ಪಲ್ಯ ಕೂಡ ಮಾಡಿದೆ. ಸೊ ಇಲ್ಲಿ ಏನಂದರೆ ನನ್ನ ಮಗಳು ತುಂಬ ಕಾಟ ಕೊಡ್ತಾ ಇದ್ದಾಳೆ, ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ನನ್ನ ವಾಯ್ಸ್ ಓವರು ಹಾಗೆ ಹೀಗೆ ಆಗ್ತಾಯಿದೆ. ಯಾರು ಏನು ಅನ್ಕೋಬೇಡಿ, ಯಾಕಂದರೆ ಮಕ್ಕಳಿರೋ ಮನೆಗಳಲ್ಲಿ ಹೀಗೆ ಅಲ್ವಾ, ನಾವೇನಾದ್ರು ಮಾಡ್ಬೇಕಾದ್ರೆ ಬರ್ತಾ ಇರ್ತಾರೆ ಮಕ್ಕಳು, ಏನು ಮಾಡ್ತಾರೆ ಏನಿಲ್ಲ ಅಂತ ನೋಡೋದಕ್ಕೆ. ಹಾಗಾಗಿ ಅವ್ರು ನೋಡಿಕೊಂಡು ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬೇರೆ ಟೈಮಲ್ಲಿ ಕೊಡೋಣ ಅಂದರೆ ಏನಾದ್ರು ಒಂದು ಸ್ವಲ್ಪ ಕೆಲಸಗಳು ಇರುತ್ತೆ, ಕೆಲಸ ಇಲ್ಲದೆ ಇರೋ ಮನುಷ್ಯನೇ ಇಲ್ಲ ಅಂತ ಅನ್ಬೋದು. ಅದರಲ್ಲೂ ನಮ್ಮಂಥವ್ರ ಲೈಫ್ ಅಂದರೆ ತುಂಬಾ ಇದು ಇರುತ್ತೆ, ಏನು ಮಾಡೋದಕ್ಕಾಗಲ್ಲ, ಎಲ್ಲದನ್ನು ಕೂಡ ಅಡ್ಜಸ್ಟ್ ಮಾಡ್ಕೋಬೇಕು. ಅದನ್ನು ಕೂಡ ತುಂಬ ಜನ ಕೇಳಿದ್ದೀರಾ, ಏನು ಮಾಡ್ತೀರಾ ಅಂತ ಕೆಲಸ ನೀವು ಮನೇಲಿದ್ದು ಅಂತಂದು. ಅದನ್ನು ಕೂಡ ಹೇಳ್ತೀನಿ, ಹಾಗೆ ಅದನ್ನು ಕೂಡ ವೀಡಿಯೋ ಮಾಡ್ತೀನಿ, ನಾನು ಮನೇಲಿದ್ದು ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು, ಓಕೆನಾ? ಹಾಗೆ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ, ಬಿಸಿ ಬಿಸಿಯಾಗಿ ಚಪಾತಿ. ಇವಾಗ ನನ್ನ ಮಗನ ಊಟದ ಟೈಮು, ಹಾಗಾಗಿ ಅವನಿಗೆ ಬಿಸಿ ಬಿಸಿಯಾಗಿ ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವಾಗ ಚಪಾತಿ ಮಾಡೋದಕ್ಕೆ ಲಟ್ಟಿಸ್ತಾ ಇದ್ದೀನಿ. ಅವನಿಗೆ ಸ್ವಲ್ಪ ಮೆತ್ತಗೆ ಅಂದರೆ ಮೆದುವಾಗಿದ್ದರೆ ಚೆನ್ನಾಗಿ ಇಷ್ಟ, ಅಂದರೆ ಇಷ್ಟಪಟ್ಟು ತಿಂತಾನೆ. ಅದಕ್ಕೋಸ್ಕರ ಪದ್ರ ಚಪಾತಿ ಅಂತೀವಲ್ವ, ಅದನ್ನು ಮಾಡಿಕೊಡ್ತಾ ಇದ್ದೀನಿ.
ಎಲ್ರಿಗೂ ಕೂಡ ಗೊತ್ತಿರುತ್ತಲ್ವ ಪದ್ರ ಚಪಾತಿ, ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಲೇಯರ್ ಲೇಯರ್ ಇರುತ್ತೆ. ಆ ರೀತಿ ಚಪಾತಿನ ಮಾಡಿಕೊಡ್ತಾ ಇದ್ದೀನಿ. ಏನಿಲ್ಲ, ಫಸ್ಟು ಚಪಾತಿ ಲಟ್ಟಿಸ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡ್ಬೇಕು. ಆಮೇಲೆ ಮೇಲ್ಗಡೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಮೇನ್ ಏನಂದರೆ ಇಲ್ಲಿ ನೀವು ಎಷ್ಟು ಫೋಲ್ಡ್ ಮಾಡ್ಕೋತೀರೋ ಅಷ್ಟು ನಿಮಗೆ ಲೇಯರ್ಸ್ ಅನ್ನೋದು ಬರುತ್ತೆ. ಹಾಗೆ ಇನ್ನೊಂದು ಟಿಕ್ ಸಾರಿ ಇನ್ನೊಂದು ಏನಂತಾರೆ ಟ್ರಿಕ್ಸ್ ಏನಂದರೆ, ನಾವು ಉದ್ದಬೇಕಾದ್ರೆ ಎಡ್ಜ್ ಮಾತ್ರ ನಾವು ಸ್ವಲ್ಪ ತೆಳುವಾಗಿ ಉದ್ಕೋಬೇಕು. ಮಧ್ಯದಲ್ಲಿರುವಂಥ ಹಿಟ್ಟಿರುತ್ತಲ್ವ ಅದನ್ನು ಮೆದುವಾಗಿ ಅಂದರೆ ಸ್ವಲ್ಪ ಲೈಟಾಗಿ ಉದ್ದಬೇಕು. ಇಲ್ಲ ಅಂದರೆ ಲೈಟ್ ಫುಲ್ ಫ ನಾವು ಪ್ರೆಷರ್ ಹಾಕಿ ಲಟ್ಸಿದ್ರೆ ಆ ಲೇಯರ್ಸ್ ಅನ್ನೋದು ಫುಲ್ ಅಂಟ್ಕೊಂಡ್ಬಿಡುತ್ತೆ, ಮತ್ತು ಲೇಯರ್ ಓಪನ್ ಆಗಲ್ಲ. ಹಾಗಾಗಿ ಸ್ವಲ್ಪ ತೆಳುವಾಗಿ ಸೈಡಲ್ಲೆಲ್ಲ ತೆಳುವಾಗಿ ಲಟ್ಸಿ ಮಧ್ಯದಲ್ಲಿ ಸ್ವಲ್ಪ ದಪ್ಪವಾಗಿದ್ದರೆ ನಿಮ್ಗೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಫಾಸ್ಟಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮಗನಿಗೆ ತುಂಬ ಹಸುವಾಗಿದೆ. ಇವತ್ತು ಶನಿವಾರ, ಶನಿವಾರದ ಬ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇರೋದು. ಅವನು ಸ್ಕೂಲಿಂದ ಬಂದ ಬಂದ ತಕ್ಷಣವೇ ಅವನಿಗೆ ಫಸ್ಟು ಇಲ್ಲಿ ಚಪಾತಿ ಮಾಡಿಕೊಡ್ತಾ ಇದ್ದೀನಿ. ಪಲ್ಯ ಮಾಡೋದು ಕೂಡ ಸ್ವಲ್ಪ ಲೇಟ್ ಆಗೋಯಿತು. ಒಂದು ರೆಸಿಪಿಗೆ ನಾನು ರೆಡಿ ಮಾಡ್ಕೋತಾ ಇದ್ದೆ. ಏನು ರೆಸಿಪಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಏನು ರೆಸಿಪಿ ನಾನು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೆ ಅಂತ ಹೇಳಿ. ಹಾಗಾಗಿ ಊಟದ್ದು ಎಲ್ಲ ಸ್ವಲ್ಪ ಏನಂತೀವಿ ಏರುಪೇರು ಅನ್ನೋ ಥರ ಆಯಿತು. ಟೈಮಿಂಗ್ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಇಲ್ಲಾಂದರೆ ಕರೆಕ್ಟ್ ಟೈಮಿಗೆ ಊಟ ಅನ್ನೋದು ರೆಡಿ ಆಗ್ತಾಯಿತ್ತು ನಮ್ಮ ಮನೇಲಿ ಯಾವಾಗಲೂ ಕೂಡ. ಇವತ್ತು ಸ್ವಲ್ಪ ಲೇಟ್ ಆಗ್ತಾಯಿದೆ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಚಪಾತಿ ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾದ ಚಪಾತಿನ ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ಅವನಿಗೆ ಈ ಪಲ್ಯ ಅಂದರೆ ತುಂಬ ಇಷ್ಟ. ಅದರಲ್ಲೂ ಕೂಡ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಈ ರೀತಿ ನೀರು ಥರ ಇದ್ದರೆ ಚಪಾತಿ ಜೊತೆ ಮತ್ತು ರೈಸ್ ಜೊತೆ ಅವ್ನಿಗೆ ಇಷ್ಟಪಡ್ತಾನೆ. ಹಾಗಾಗಿ ಈ ರೀತಿ ಮಾಡಿದ್ದೀನಿ. ನಿಮಗೆ ಸ್ವಲ್ಪ ಗಟ್ಟಿಯಾಗಬೇಕಂದ್ರೆ ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಳ್ಳಿ. ಇಲ್ಲ ನಿಮಗೆ ಪರವಾಗಿಲ್ಲ, ರೈಸ್ ಜೊತೆನೂ ಊಟ ಮಾಡ್ತೀವಿ, ಚಪಾತಿ ಜೊತೆನೂ ಪರವಾಗಿಲ್ಲ ಅಂತಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಸ್ಕೊಂಡು ನೀವು ಸ್ವಲ್ಪ ವಿಸಿಲ್ ಕೂಗಿಸ್ಕೋಬೋದು. ಮತ್ತು ಖಾರ ಎಲ್ಲ ಹೇಳೋದಾದರೆ ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ಹಾಕ್ಕೊಳ್ಳಿ. ಇವಾಗ ಇವಾಗ ಸ್ವಲ್ಪ ಖಾರ ಜಾಸ್ತಿ ಮಾಡ್ತಾಯಿದ್ದೀನಿ ಮಕ್ಕಳಿಗೆ, ಸ್ವಲ್ಪ ಶೀತ ಕೆಮ್ಮು ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿ ಕೊಡ್ತಾಯಿದ್ದೀನಿ. ಹಾಗೆ ಬನ್ನಿ ಇವಾಗ ನೆಕ್ಸ್ಟ್ ರೆಸಿಪಿ ಹತ್ರ ಹೋಗೋಣ. ಏನಂದರೆ ಇಲ್ಲಿ ನೋಡಿ, ನಾನು ಅಕ್ಕಿ ನೆನೆ ಹಾಕಿದ್ದೆ. ಎರಡು ದಿನದಿಂದ ಅಕ್ಕಿ ನೆನೆ ಹಾಕಿದ್ದೀನಿ. ಏನಕ್ಕಂದರೆ ಸ್ವಲ್ಪ ಕಜ್ಜಾಯ ಮಾಡೋಣ ಅಂದ್ಕೊಂಡೆ. ಸೊ ಕಜ್ಜಾಯ ಯಾವ ರೀತಿ ಕಜ್ಜಾಯ ಮಾಡ್ತಿದ್ದೀರಾ ಅಂತ ಅನ್ನೋದಾದರೆ ಅಕ್ಕಿ ಕಜ್ಜಾಯ ಮಾಡ್ತಾಯಿದ್ದೀನಿ. ಸಾಫ್ಟಾಗಿ ಬರುತ್ತೆ. ಇದನ್ನು ಒಂದು ಹದಿನೈದು ದಿನ ಆಗಲಿ ಒಂದು ತಿಂಗಳಾಗಲಿ ಇಟ್ಟರೂ ಕೂಡ ಹುಳಿ ಬರಲ್ಲ, ಟೇಸ್ಟ್ ಸೂಪರಾಗಿರುತ್ತೆ. ಅದು ಹೇಗೆ ಅಂತ ಹೇಳಿಬಿಟ್ಟು ಹೇಳ್ತೀನಿ ನೋಡಿ. ಏನಂದರೆ ಅಕ್ಕಿ ನಾವು ನೆನೆ ಹಾಕಿದಾಗ ನೀರನ್ನು ಬದಲಾಯಿಸ್ತಾ ಇರಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಇವತ್ತು ನೆನೆ ಹಾಕಿದರೆ ಮಾರನೇ ದಿನ ನೀರು ಬದಲಾಯಿಸ್ತಾರೆ. ಆ ರೀತಿ ಮಾಡಬಾರ್ದು. ಇವತ್ತು ನೆನೆ ಹಾಕಿದರೆ ಇವತ್ತು ಬೆಳಗ್ಗೆ ನೆನೆ ಹಾಕಿರ್ತೀರಾ, ಮಧ್ಯಾಹ್ನ ಒಂದು ಸಲ ಚೇಂಜ್ ಮಾಡಬೇಕು, ನೈಟ್ ಒಂದು ಸಲ ಚೇಂಜ್ ಮಾಡಬೇಕು. ಈ ರೀತಿ ನೀರನ್ನ ಒಂದು ದಿನಕ್ಕೆ ಮೂರು ಟೈಮ್ ಚೇಂಜ್ ಮಾಡೋದ್ರಿಂದ ನಿಮಗೆ ಹುಳಿ ಅನ್ನೋದು ಬರಲ್ಲ, ಅಕ್ಕಿ ಹುಳಿ ಅನ್ನೋದು ಬರಲ್ಲ. ಮತ್ತು ತಿನ್ಬೇಕಾದ್ರೆ ನೀವು ಅಕಸ್ಮಾತ್ ತುಂಬ ದಿನ ಇಟ್ಟರೂ ಕೂಡ ಸ್ವೀಟ್ ಅನ್ನೋದು ಕೆಡೋದಿಲ್ಲ, ಹುಳಿ ಬರಲ್ಲ. ಹಾಗಾಗಿ ನೀರನ್ನ ಆಗಾಗ ಚೇಂಜ್ ಮಾಡ್ಕೋತಾ ಇರಿ. ನಾನು ಎರಡು ದಿನದಿಂದ ನೆನೆ ಹಾಕಿರೋಂಥ ಅಕ್ಕಿನ ಇವಾಗ ನೀರು ಅಷ್ಟು ಹೋಗೋ ಥರ ಈ ರೀತಿ ತೂತು ಪುಟ್ಟಿ ಇರುತ್ತಲ್ವ, ನಾವು ಬೇಳೆ ಬಸಿಯೋದು ಅಂತೀವಿ, ತೂತು ಪುಟ್ಟಿ ಅಂತೀವಿ, ಅದ್ರ ಒಳಗಡೆ ಈ ಅಕ್ಕಿನ ಹಾಕಿ ನೀರೆಲ್ಲ ಪೂರ್ತಿ ಹೋಗೋ ಥರ ಬಿಟ್ಟಿದ್ದೀನಿ. ಮತ್ತು ಇದು ಫುಲ್ಲು ನೀರು ಎಲ್ಲ ಹೋಗಿ ಡ್ರೈ ಆಗೋ ರೀತಿ ಬಿಡೋದು ಬೇಡ, ಯಾಕಂದರೆ ಆ ರೀತಿ ಬಿಟ್ಟರೆ ನಿಮಗೆ ಕಜ್ಜಾಯ ಅನ್ನೋದು ಕಟಿ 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 ಅಂತಂದು ಹೇಳಿ ಸೌಂಡ್ ಬರುತ್ತಷ್ಟೆ. ಅಂದರೆ ರೊಟ್ಟಿ ತಿನ್ಬೇಕಾದ್ರೆ ಬರುತ್ತಲ್ವಾ ಕಟ್ಕುಲ್ ರೊಟ್ಟಿ, ಆ ರೀತಿ ಬರುತ್ತೆ. ನಿಮಗೆ ಸಾಫ್ಟ್ ಆಗಬೇಕಂದ್ರೆ ಸ್ವಲ್ಪ ಹಸಿ ಇರಬೇಕಂದ್ರೆ ನಾವು ಹಿಟ್ಟು ಮಾಡ್ಕೋಬೇಕು. ಯಾವ ರೀತಿ ಮಾಡೋದಂತಲೂ ಕೂಡ ನಾನು ತೋರಿಸ್ತೀನಿ. ಇವಾಗ ಕಂಪ್ಲೀಟಾಗಿ ನೀರು ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಅಕ್ಕಿನೆಲ್ಲ ಹಾಕಿ ಅದನ್ನು ಸ್ವಲ್ಪ ಓರೆ ಮಾಡಿಟ್ಟರೆ ಅಕ್ಕಿಲಿರುವಂಥ ನೀರೆಲ್ಲ ನೀಟಾಗಿ ಪಾತ್ರೆ ಒಳಗಡೆ ಹೋಗುತ್ತೆ. ನೀವು ಇದೇ ರೀತಿ ಸ್ಟ್ರೈಟ್ ಇಟ್ಟರಿ ಅಂದರೆ ನೀರು ಹಾಗೇ ಇರುತ್ತೆ. ಹಾಗಾಗಿ ಸ್ವಲ್ಪ ನಾನು ತೋರಿಸ್ತೀನಿ ನೋಡಿ ಇವಾಗ ಯಾವ ರೀತಿ ಇಕ್ಬೇಕಂತ. ಆ ರೀತಿ ಇಟ್ಟರೆ ನಿಮಗೆ ನೀರು ಅನ್ನೋದು ಕಂಪ್ಲೀಟಾಗಿ ಅಕ್ಕಿ ಒಳಗಡೆ ಇರೋಂಥ ನೀರು ಪಾತ್ರೆ ಒಳಗಡೆ ಹೋಗುತ್ತೆ ನೋಡಿ. ಈ ರೀತಿ ಇಕ್ಕೋಬೇಕು. ಇವಾಗ ಏನಂದರೆ ಇದನ್ನು ರುಬ್ಕೋಬೇಕು ನೋಡಿ, ಯಾವ ರೀತಿ ನೀರು ಇಳೀತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಒಂದಿಷ್ಟು ಹುಳಿ ಅಂಶ ಅನ್ನೋದು ಬರ್ತಾ ಇಲ್ಲ, ಅಂದರೆ ಸ್ಮೆಲ್ ಬರುತ್ತೆ ನಮಗೆ, ಹುಳಿ ಸ್ಮೆಲ್ಲು ಬಂದುಬಿಡುತ್ತೆ. ಎರಡು ದಿನ ಮೂರು ದಿನ ನಾವು ಅಕ್ಕಿನ ಇದು ಮಾಡಿದರೆ, ನೆನೆಸಿದ್ರೆ. ಆದರೆ ಹುಳಿ ಸ್ಮೆಲ್ ಬರ್ತಾಯಿಲ್ಲ, ಯಾಕಂದರೆ ನಾನು ಅವಾಗಿಂದ ಅವಾಗಲೇ ಅಂದರೆ ಒಂದಿನಕ್ಕೆ ಮೂರು ಟೈಮ್ ನಾನು ನೀರು ಚೇಂಜ್ ಮಾಡಿರೋದ್ರಿಂದ ಹುಳಿ ಸ್ಮೆಲ್ ಬರ್ತಾಯಿಲ್ಲ. ಇವಾಗ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರ್ಗೆ ಈ ಒಂದು ಅಕ್ಕಿನ ಹಾಕಿ ರುಬ್ಕೋಬೇಕು. ಎಷ್ಟು ಅಕ್ಕಿ ಹಾಕ್ಬೇಕಂತಲೂ ಹೇಳ್ತೀನಿ. ಅರ್ಧ ಭಾಗದಷ್ಟಷ್ಟೇ ನೀವು ಅಕ್ಕಿ ಹಾಕಬೇಕು. ಪೂರ್ತಿ ಹಾಕಿದ್ರೆ ಅಂದರೆ ಅಕ್ಕಿ ನುಣ್ಣಗಾಗಲ್ಲ. ಮತ್ತು ಅಕ್ಕಿ ಯಾವ ರೀತಿ ಇರಬೇಕಂದ್ರೆ ನೀವು ನೋಡಿದ್ರಲ್ವ, ಕೈಗೆ ಮುಟ್ಟಿದರೆ ಅಂಟ್ಕೋಬೇಕು, ಆ ರೀತಿ ಒದ್ದೆ ಇರಬೇಕು. ಆ ರೀತಿ ಅಕ್ಕಿನ ನಾವು ಹಾಕ್ಕೋಬೇಕಾಗತ್ತೆ. ಇವಾಗ ಮಿಕ್ಸಿ ಜಾರಲ್ಲಿ ನಾನು ಅರ್ಧ ಭಾಗದಷ್ಟು ಹಾಕಿದ್ದೀನಿ. ಇವಾಗ ನಾನು ಮಿಕ್ಸಿ ಮಾಡ್ಕೋತೀನಿ. ಅಷ್ಟೊತ್ತಿಗೆ ಇದರಲ್ಲಿರುವಂಥ ನೀರನ್ನು ಕೂಡ ಹೋಗಿರುತ್ತೆ. ಇನ್ನೊಂದೇನೆಂದರೆ ನೀವು ಜಾಸ್ತಿ ಅಕ್ಕಿ ನೆನೆ ಹಾಕಿದರೆ ನೀವು ಏನಂತಾರೆ ಜೀನಿಗೆ ಹೋಗ್ಬಿಟ್ಟು ಹಾಕ್ಸ್ಕೊಂಬರ್ಬೋದು, ಅಂದರೆ ಪೌಡರ್ ಮಾಡಿಸ್ಕೊಂಬರ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ಮಿಕ್ಸಿಲಿ ಸಹ ಹಾಕ್ಕೋಬೋದು. ಏನಂದರೆ ಮಿಕ್ಸಿಲಿ ಹಾಕಬೇಕಾದ್ರೆ ಒಂದು ಐದೈದು ನಿಮಿಷಕ್ಕೂ ನಿಲ್ಲಿಸಿ ನೀವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಮಿಕ್ಸರ್ ಅನ್ನೋದು ಹೀಟ್ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಹೀಟ್ ಆಗದಿರೋ ಥರ ನೋಡ್ಕೋಬೇಕು ನೀವು. ಇಲ್ಲ ಅಂದರೆ ಫುಲ್ ಹೀಟ್ ಆಗಿಬಿಡುತ್ತೆ, ಜಾರ್ ಫುಲ್ಲೆಲ್ಲ ಹೀಟ್ ಆಗುತ್ತೆ, ವೈರು ಆ ಥರ ಏನಾದರೂ ಸುಟ್ಟೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೋಡಿಕೊಂಡು ಐದೈದು ನಿಮಿಷಕ್ಕೂ ನಿಲ್ಲಿಸೋದು, ಅದನ್ನು ನೋಡ್ಕೊಳೋದು, ಆ ರೀತಿ ಚೆಕ್ ಮಾಡ್ಕೋತಾ ಹಾಕೋ ಹಾಕೋತಾ ಇದ್ದರೆ ನಿಮಗೆ ಹೀಟ್ ಅನ್ನೋದಾಗಲ್ಲ. ಕಂಪ್ಲೀಟಾಗಿ ಹಿಟ್ಟಾಗೋವರೆಗೂ ಕೂಡ ನಿಮಗೆ ಹೀಟ್ ಆಗಲ್ಲ. ಇವಾಗ ನೋಡಿ ಈ ರೀತಿ ಚೆಕ್ ಮಾಡಿಕೊಂಡು ನೀವು ಪೌಡರ್ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ಮನೇಲಿ ಮಾಡಿಕೊಂಡ್ರು ಕೂಡ ಹಿಟ್ಟು. ಮತ್ತು ಇನ್ನೊಂದು ಏನಂದರೆ ನಾವು ಮಾಡಿರೋಂಥ ಹಿಟ್ಟನ್ನು ನಾವು ಜರಡಿ ಹಿಡ್ಕೋಬೇಕು. ಜರಡಿ ಹಿಡ್ಕೊಂಡಾಗ ನಿಮಗೆ ಸ್ಮೂತಾಗಿರೋಂಥ ಹಿಟ್ಟು ನೀಟಾಗಿ ಜರಡಿ ಹಿಡ್ಕೊಂಡಾಗ ನಿಮ್ಗೆ ಸಿಗುತ್ತೆ. ನೀವು ಇದನ್ನೇ ಡೈರೆಕ್ಟ್ ಯೂಸ್ ಮಾಡ್ಕೋತೀನಿ ಅಂತ ಹೇಳಿದರೆ ನಿಮಗೆ ತರಿ ತರಿಯಾಗಿರೋಂಥದ್ದು ಸಿಗುತ್ತೆ. ನಿಮಗೆ ಕಜ್ಜಾಯ ಅನ್ನೋದು ಅಷ್ಟು ಚೆನ್ನಾಗಿ ಬರಲ್ಲ. ಮತ್ತು ಎಣ್ಣೆಲಿ ಹಾಕಿದ ತಕ್ಷಣ ನಿಮಗೆ ಕಟ್ಟಾಗೋಂಥ ಚಾನ್ಸಸ್ ಇರುತ್ತೆ, ಮುರಿದೋಗೋಂಥದ್ದು ಇರುತ್ತೆ, ಇಲ್ಲ ರಫ್ ಆಗೋಂಥದ್ದು ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ನೋಡಿಕೊಂಡು ಸಾಫ್ಟಾಗಿ ಮಾಡ್ಕೊಳ್ಳಿ. ಆದಷ್ಟು ಸಾಫ್ಟಾಗಿ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಇಲ್ಲ ಅಂತ ಹೇಳಿದರೆ ನೀವು ಜೀನಿಗೆ ಹೋಗಿ ಹಾಕ್ಸ್ಕೋಬೋದು. ಆದರೆ ಈ ರೀತಿ ಸ್ವಲ್ಪ ನೀವು ಹಾಕ್ಸ್ಕೊಂಡಾಗ, ಅಂದರೆ ಮನೆಯಲ್ಲಿ ನೆನೆ ಹಾಕಿದಾಗ ಅಕ್ಕಿನ, ಆವಾಗ ಜೀನಿಗೆ ತೊಗೊಂಡೋಗೋಕ್ಕಾಗಲ್ಲ. ಅಷ್ಟು ಅಕ್ಕಿನ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳಲ್ಲ ಅವರು, ಹಾಕಲ್ಲ ಅಂತಲೇ ಹೇಳೋದು ಫಸ್ಟು. ಹಾಗಾಗಿ ಮನೆಯಲ್ಲೇ ನೀವು ಹಾಕ್ಕೊಂಬಿಡಿ. ಈ ರೀತಿ ಹಾಕ್ಕೊಂಬಿಟ್ರೆ ನಿಮಗೂ ಕೂಡ ಈಸಿ ಆಗುತ್ತೆ. ಯಾವಾಗ ಬೇಕಾವಾಗ ನೀವು ಈ ರೀತಿ ಕಜ್ಜಾಯ ಕೂಡ ಮಾಡಿಕೊಂಡು ಮಕ್ಳಿಗೆ ಕೊಡ್ಬೋದು. ಇದು ಮಕ್ಳ ದೇಹಕ್ಕೆ ತುಂಬ ಒಳ್ಳೆಯದು. ಅವ್ರು ದಪ್ಪ ಇಲ್ಲಾಂದರೆ ಈ ರೀತಿ ನೀವು ಮಾಡಿಕೊಡೋದ್ರಿಂದ ಅವ್ರ ಮಕ್ಕಳು ಕೂಡ ದಪ್ಪ ಆಗ್ತಾರೆ. ಇವಾಗ ಹಿಟ್ಟಿಡಿಯೋ ಜರಡಿ ಬರುತ್ತಲ್ವ, ಅಂದರೆ ಫುಲ್ಲು ತೆಳುವಾಗಿರೋವಂಥದ್ದು, ಅದನ್ನು ತೊಗೊಂಡಿದ್ದೀನಿ. ತುಂಬ ಅಗಲವಾಗಿರೋಂಥ ಕಣ್ಣಿರೋವಂಥದ್ದು ಸಿಗುತ್ತೆ ಜರಡಿ, ಅದನ್ನು ತೊಗೋಬೇಡಿ. ತುಂಬ ಸಾಫ್ಟಾಗಿ ಬರುವಂಥ ಹಿಟ್ಟು ಹಿಡ್ದಾಗ ಸಾಫ್ಟಾಗಿ ಬರುತ್ತಲ್ವ, ಆ ರೀತಿ ಇರುವಂಥ ಜರಡಿ ತೊಗೊಂಡು ನೀಟಾಗಿ ಈ ರೀತಿ ಜರಡಿ ಹಿಡ್ಕೋಬೇಕು. ನಿಮ್ಗೆ ಅವಾಗ ಏನಾಗುತ್ತೆ ಅಂದರೆ ತರಿ ತರಿ ಇರೋದು ಮೇಲೆ ಬರುತ್ತೆ. ಹಾಗೆ ಕೈಯಿಂದ ನೀವು ಅದನ್ನ ಪ್ರೆಸ್ ಮಾಡ್ಕೋತಾ ಇರಬೇಕು. ಉಂಡೆ ಉಂಡೆ ಕಟ್ಟಿರುತ್ತೆ ಹಿಟ್ಟು, ಯಾಕಂದರೆ ಹಸಿ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಉಂಡೆ ಉಂಡೆ ಥರ ಇರುತ್ತೆ. ನೀವು ಕೈಯಿಂದ ಅದನ್ನು ಬಿಡಿಸ್ಕೊಂಡು ನೀಟಾಗಿ ನೀವು ಜರಡಿ ಹಿಡ್ಕೊಂಬಿಟ್ರೆ ನಿಮಗೆ ಸಾಫ್ಟಾಗಿರುವಂಥ ಹಿಟ್ಟು ಅನ್ನೋದು ನಿಮಗೆ ಸಿಗುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಮಾಡಬೇಕಂತ ಹೇಳಿ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಸಾಫ್ಟಾಗಿರುವಂಥ ಹಿಟ್ಟು ಅನ್ನೋದು ನಿಮಗೆ ಸಿಗುತ್ತೆ. ಹಾಗೆ ತರಿ ತರಿಯಾಗಿರೋಂಥದ್ದನ್ನು ನೀವು ಬಿಸಾಕೋದು ಬೇಡ. ನೆಕ್ಸ್ಟು ಮತ್ತೆ ಇವಾಗ ಅಕ್ಕಿ ಉಳಿಸಿದ್ದೀವಲ್ವ, ಅದರೊಳಗಡೆ ನೀವು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೋಬೋದು. ಈ ರೀತಿ ಈ ರೀತಿ ಎಲ್ಲ ಹಿಟ್ಟನ್ನು ಮಿಕ್ಸಿ ಮಾಡ್ಕೋಬೇಕು. ಹಾಗೆ ಹಿಟ್ಟನ್ನೋದು ಆರೋದಕ್ಕೆ ಬಿಡಬಾರ್ದು. ಫುಲ್ಲು ಅದು ಹೆಂಗೆ ಹಸಿ ಇದೆಯೋ ನಾವು ಹಾಕಿದ ತಕ್ಷಣ ಅದೇ ರೀತಿ ಹಸಿ ಇರಬೇಕು. ಅದಕ್ಕೋಸ್ಕರ ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಿ ಅದ್ರ ಮೇಲ್ಗಡೆ ನಾವು ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಡಬೇಕು. ನೋಡಿ, ಕಂಪ್ಲೀಟಾಗಿ ಈಗ ಹಿಟ್ಟು ಅನ್ನೋದು ರೆಡಿ ಇದೆ. ಇನ್ನೊಂದು ಟಿಪ್ಸ್ ಏನಂದರೆ, ನಿಮಗೆ ಕಜ್ಜಾಯ ಅನ್ನೋದು ಸ್ವಲ್ಪ ಸಾಫ್ಟಾಗಿ ಬರಬೇಕಂದ್ರೆ ಇದ್ರ ಒಳಗಡೆ ನೀವು ಒಂದು ಎರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಎರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳೋದ್ರಿಂದ ನಿಮಗೆ ಕಜ್ಜಾಯ ಅನ್ನೋದು ಸಾಫ್ಟಾಗಿ ಬರುತ್ತೆ, ಗಟ್ಟಿ ಬರಲ್ಲ. ಇವಾಗ ನಾನಿಲ್ಲಿ ಒಂದು ಕಪ್ಪಷ್ಟು ಅಂದರೆ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಆ ಒಂದು ಕಪ್ ಬೆಲ್ಲಕ್ಕೆ ನಾನು ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ನಿಮಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಹೇಳಬೇಕಂದ್ರೆ ಇವಾಗ ನೀವು ಒಂದು ಕೆ ಜಿ ಅಕ್ಕಿ ಹಿಟ್ಟನ್ನು ನೀವು ಬೀಸ್ಕೊಂಡಿದ್ದೀರಿ ಅಂದರೆ ಅದಕ್ಕೆ ಏಳ್ನೂರು ಗ್ರಾಮ್ ಅಂದರೆ ಏಳ್ನೂರು ಗ್ರಾಮಷ್ಟು ನಿಮ್ಗೆ ಬೆಲ್ಲ ತೊಗೋಬೇಕು. ಸೆವೆನ್ ಹಂಡ್ರೆಡ್ ಗ್ರಾಮ್ಸ್ ಬೆಲ್ಲ ತೊಗೋಬೇಕು. ಅದು ನಿಮಗೆ ಸ್ವೀಟು ಸಾಕು. ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಒಂದು ಐವತ್ತು ಗ್ರಾಮಷ್ಟು ನೀವು ಬೆಲ್ಲನ ಹಾಕ್ಕೋಬೋದು. ಇವಾಗ ನಾನು ಫಸ್ಟ್ ಏನಂದರೆ ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ. ನೀವು ಬೆಲ್ಲ ಕರಗಿಸ್ಕೊಂಡೇ ನಾನು ಮಾಡ್ತೀನಿ ಅನ್ನೋ ಹಾಗಿದ್ದರೆ ಸ್ವಲ್ಪ ನೀರಿನ ಅಂಶನ ನೀವು ಕಡಿಮೆ ತೊಗೋಬೇಕು. ಬೆಲ್ಲ ನೀವು ಕರಗಿಸ್ಕೊಂಡು ಮಾಡ್ತೀನಿ ಅಂದರೆ ಇವಾಗ ನಾನು ತೋರಿಸಿದ್ನಲ್ವಾ, ಮುಕ್ಕಾಲಷ್ಟು ಮುಕ್ಕಾಲು ಭಾಗದಷ್ಟು ನೀವು ನೀರು ತೊಗೋಬೇಕು. ಇದರಿಂದ ಎರಡು ಬೆನಿಫಿಟ್ ಇದೆ. ಏನಂದರೆ ಬೆಲ್ಲದಲ್ಲಿರುವಂಥ ಕಸ ಕಡ್ಡಿನ ನಾವು ಸೋಸ್ಕೋಬೋದು. ಇನ್ನೂ ಒಂದು ಬೆನಿಫಿಟ್ ಅಂದರೆ ನಮಗೆ ಕಜ್ಜಾಯ ಅನ್ನೋದು ಸಾಫ್ಟ್ ಬರುತ್ತೆ. ನೀವು ಎಷ್ಟು ದಿನ ಇಟ್ಟರೂ ಕೂಡ ಸಾಫ್ಟ್ ಆಗಿರುತ್ತೆ. ಈ ರೀತಿ ನೀವು ಟ್ರಿಕ್ಸ್ ಯೂಸ್ ಮಾಡ್ಬೋದು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ನೀರನ್ನು ಕಡಿಮೆ ಹಾಕ್ಕೋತಾರೆ, ಬೇಗ ಪಾಕನೂ ಬರುತ್ತೆ, ಹಾಗೆ ಕಜ್ಜಾಯ ಅನ್ನೋದು ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡೋದು ಬೇಡ. ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಂಡು ನೀವು ಪಾಕನ ಮಾಡ್ಕೊಳ್ಳಿ. ಹಾಗಂತ ತುಂಬ ಹಾಕೋದಕ್ಕೆ ಹೋಗಬೇಡಿ. ನಾನು ಯಾವ ಮೆಜರ್ಮೆಂಟ್ ತೋರಿಸಿದ್ದೀನೋ ಅದೇ ರೀತಿ ಹಾಕ್ಕೊಳ್ಳಿ. ಒಂದು ಕಪ್ ನೀವು ಬೆಲ್ಲ ಹಾಕ್ತಾಯಿದ್ದೀರಿ ಅಂದರೆ ಅದು ಮುಕ್ಕಾಲು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ ಅಷ್ಟೇ. ಇವಾಗ ನಾನು ನೀಟಾಗಿ ಅದನ್ನ ಸೋಸ್ಕೋತಾ ಇದ್ದೀನಿ. ಇದರ ಒಳಗಡೆ ನೋಡಿ ಎಷ್ಟು ಕಸ ಕಡ್ಡಿ ಇದೆ ಗೊತ್ತಾ, ಅದಕ್ಕೋಸ್ಕರ ನಾನು ಸೋಸ್ಕೊಂಡೆ. ಇಲ್ಲ ಅಂತ ಹೇಳಿದರೆ ಮಕ್ಕಳು ತಿನ್ಬೇಕಾದ್ರೆ ಅದು ಒಂದು ರೀತಿ ಕರಿ ಕರಿ ಅಂತ ಅನಿಸ್ತಾ ಇರುತ್ತೆ. ಮಕ್ಕಳು ಕೂಡ ತಿನ್ನಬಾರ್ದು ಅದನ್ನು, ದೊಡ್ಡೋರು ಕೂಡ ತಿನ್ನಬಾರ್ದು, ಕಲ್ಲುಗಳಿರುತ್ತಲ್ವ ಅದನ್ನು, ಅದಕ್ಕೋಸ್ಕರ. ಇವಾಗ ಮತ್ತೆ ಸೋಸ್ಕೊಂಡಿರೋಂಥ ಬೆಲ್ಲದ ನೀರನ್ನ ಇವಾಗ ಪಾತ್ರೆ ಒಳಗಡೆ ಹಾಕ್ಕೊಂಡಿದ್ದೀನಿ. ಆದಷ್ಟು ಪಾತ್ರೆ ದಪ್ಪ ಇರೋವಂಥದ್ದನ್ನು ತೊಗೊಳ್ಳಿ. ಈಗ ನಾವು ಕೈ ಆಡ್ತಾನೇ ಇರಬೇಕು, ಬೆಲ್ಲದ ಪಾಕ ನಮಗೆ ಬರೋವರೆಗೂ ಕೂಡ ಕೈ ಆಡ್ತಾನೇ ಇರಬೇಕು, ಇಲ್ಲ ಅಂದರೆ ಸೀದೋಗುತ್ತೆ ಪಾಕ. ಅದಕ್ಕೋಸ್ಕರ ಕೈ ಆಡ್ತಾನೇ ಇರಿ. ಇನ್ನೊಂದು ಏನಂದರೆ ಬೆಲ್ಲದ ಪಾಕ ಯಾವ ರೀತಿ ಬರಬೇಕಂದ್ರೆ, ನೀವು ಉಂಡೆ ಕಟ್ಬೇಕಾದ್ರೆ ಬರುತ್ತೆ ನೋಡಿ, ಬೆಲ್ಲ ಹಾಕಿದ ತಕ್ಷಣ ಟಣ್ ಅಂತ ಸೌಂಡ್ ಬರುತ್ತಲ್ಲ, ಆ ರೀತಿ ಬರಬಾರ್ದು, ಜಲ್ಲಿ ಟೈಪಲ್ಲಿ ಬರಬೇಕು. ನೀವು ಒಂದು ಎರಡು ಸಲ ಮೂರು ಸಲ ನೀವು ಚೆಕ್ ಮಾಡ್ಕೋತಾನೆ ಇರಿ. ನಿಮಗೆ ಹಾಕಿದ ತಕ್ಷಣ ಆ ಒಂದು ಬೆಲ್ಲದ ಪಾಕ ಒಂದೇ ಕಡೆ ನಿಲ್ಲಬೇಕು, ಕೈಯಲ್ಲಿ ತೊಗೊಂಡ್ರೂ ಕೂಡ ನಿಮಗೆ ಜಲ್ಲಿ ಥರ ಇರಬೇಕು. ಆ ರೀತಿ ಬಂದಾಗ ನಿಮಗೆ ಕರೆಕ್ಟಾಗಿರುವಂಥ ಒಂದು ಪಾಕ ಬಂದಿದೆ ಅಂತ ಅರ್ಥ. ಅಕಸ್ಮಾತ್ ಇನ್ನೂ ಅದು ನೀರಲ್ಲಿ ಹಾಕಿದ ತಕ್ಷಣ ಫುಲ್ ಸ್ಪ್ರೆಡ್ ಆಗ್ತಾ ಇದೆ ಅಂದರೆ ಬಂದಿಲ್ಲ, ಇನ್ನೂ ಹಾಕಿದ ತಕ್ಷಣ ಟಣ್ ಅಂತ ಸೌಂಡ್ ಬಂತಂದರೆ ಓವರ್ ಆಗಿದೆ ಅಂತ ಅರ್ಥ. ಆ ರೀತಿ ಓವರ್ ಆಗಿರೋಂಥ ಪಾಕನ ಏನಾದರೂ ನೀವು ಕಲಸಿದ್ರಿ ಅಂದರೆ ನಿಮಗೆ ಕಜ್ಜಾಯ ಅನ್ನೋದು ಕಟ್ಕುಲ್ ರೊಟ್ಟಿ ಥರ ಬರುತ್ತೆ, ಟಣ್ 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 ಅಂತ ಬರುತ್ತೆ. ಅದು ಚೆನ್ನಾಗಿರುತ್ತೆ, ಆದರೆ ಮಕ್ಳಿಗೆ ಕೊಟ್ಟರೆ ತಿನ್ನಲ್ಲ ಅಷ್ಟೇ. ಇವಾಗ ನಾನು ಒಂದು ಈ ಪಾಕ ಬರೋಷ್ಟರಲ್ಲಿ ಒಂದು ಎರಡರಿಂದ ಮೂರು ಸಲ ನಾನು ಚೆಕ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನನಗೆ ಯಾವಾಗಲೂ ಕೂಡ ಫೇಲ್ ಆಗೋದು ಪಾಕದ ಟೈಮಲ್ಲೇ ಫೇಲ್ ಆಗೋದು ನನಗೆ. ಈ ಸಲ ಮಾತ್ರ ಪಕ್ಕ ಕರೆಕ್ಟಾಗಿ ಬಂತು ನನಗೆ. ಯಾಕಂದರೆ ನನಗೆ ಉಂಡೆ ಮಾಡೋ ಟೈಮಲ್ಲೂ ಕೂಡ ಎಷ್ಟೋ ಸಲ ಕೆಡಿಸ್ಬಿಟ್ಟಿದ್ದೀನಿ, ಈ ಕಜ್ಜಾಯ ಮಾಡೋ ಟೈಮಲ್ಲೂ ಕೂಡ ಎಷ್ಟೋ ಸಲ ಕೆಡಿಸಿದ್ದೀನಿ. ಆದರೆ ಈ ಸಲ ಪರ್ಫೆಕ್ಟಾಗಿ ಬಂತು ನನಗೆ ಕಜ್ಜಾಯ ಅನ್ನೋದು. ನೋಡಿ, ಒಂದು ಸಲ ಹಾಕ್ಕೊಂಡೆ, ಸ್ವಲ್ಪ ಸ್ಪ್ರೆಡ್ ಆಯಿತು, ಇನ್ನೂ ಕರೆಕ್ಟಾಗಿ ಬಂದಿಲ್ಲ. ಕೈಯಲ್ಲಿ ಅದನ್ನ ತೊಗೊಂಡ್ರೂ ಕೂಡ ಜಲ್ಲಿ ಥರ ಬರ್ತಾನೇ ಇಲ್ಲ ಅದು, ಹಾಗಾಗಿ ಇನ್ನೂ ಬಂದಿಲ್ಲ ಅಂತ ಸುಮ್ಮನಾದೆ. ಮತ್ತು ಅದನ್ನು ಕ್ಲೀನ್ ಮಾಡಿಕೊಂಡು ಮತ್ತೆ ಆ ಪ್ಲೇಟ್ನ ರೆಡಿ ಮಾಡಿಕೊಂಡೆ, ಮತ್ತೆ ಚೆಕ್ ಮಾಡಿಕೊಂಡೆ, ಆವಾಗಲೂ ಸಹ ಬಂದಿಲ್ಲ ನೋಡಿ. ಹಾಗೆ ಒಂಥರ ಅಂಟ್ತಾ ಇದೆ ಅಷ್ಟೇ, ಇನ್ನೂ ಜಲ್ಲಿ ಬಂದಿಲ್ಲ. ಹಾಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಹೋಗಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದೆ ಮಾಡಿದೆ. ಅದಾದಮೇಲೆ ನಮಗೆ ಜಲ್ಲಿ ಥರ ಬಂತು. ಅದು ಹೇಗೆ ಬಂತು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಈಗ ನೋಡಿ, ಹಾಕಿದ ತಕ್ಷಣ ಒಂದೇ ಕಡೆ ನಿಲ್ತು. ಕೈಯಲ್ಲಿ ತೊಗೊಂಡ್ರೆ ಜಲ್ಲಿ ಥರ ಬರ್ತಾಯಿದೆ ಪೂರ್ತಿ ನಿಮಗೆ. ನೋಡಿ, ಈ ರೀತಿ ಜಲ್ಲಿ ಥರ ಬರಬೇಕು. ಈ ರೀತಿ ಬಂದರೆ ನಿಮಗೆ ಪರ್ಫೆಕ್ಟಾದ ನಿಮಗೆ ಒಂದು ಪಾಕನ ಸಿಕ್ಕಿದೆ. ಇವಾಗ ನಾನು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೋತೀನಿ. ತುಪ್ಪ ಹಾಕೋದ್ರಿಂದ ನಿಮಗೆ ಮಕ್ಳಿಗೆ ಕೊಡ್ತೀರಲ್ವ ತಿನ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಶಕ್ತಿ ಅನ್ನೋದು ಬರುತ್ತೆ. ಹಾಗೆ ತೆಳುವಾಗಿದ್ದರೆ ದಪ್ಪ ಆಗ್ತಾರೆ. ಅದರಲ್ಲೂ ಕೂಡ ಈ ಒಂದು ಚಳಿಗಾಲದಲ್ಲಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಉಷ್ಣಾಂಶ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಶೀತ ಕೆಮ್ಮು ಅಂತಂದು ಏನು ಇವಾಗ ಪದೇ ಪದೇ ಬರ್ತಾ ಇದೆಯೋ ಅದು ಬರೋದಿಲ್ಲ. ಮಕ್ಕಳು ತುಂಬ ಗಟ್ಟಿ ಆಗ್ತಾರೆ ಈ ರೀತಿ ನೀವು ವರ್ಷಕ್ಕೆ ಒಂದ್ಸಲನಾದರೂ ಈ ರೀತಿ ಕಜ್ಜಾಯನ ಮಾಡಿಕೊಟ್ರೆ. ಇವಾಗ ಏನಂದರೆ ಆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದೇ ಟಫ್ ಟಾಸ್ಕ್, ಯಾಕಂದರೆ ಗಂಟಾಗಬಾರ್ದು. ಗಂಟಾದರೆ ನಿಮಗೆ ಕಜ್ಜಾಯ ಅನ್ನೋದು ಚೆನ್ನಾಗಿ ಬರಲ್ಲ. ಹಾಗಾಗಿ ಇನ್ನೊಂದು ಏನಂದರೆ ಯಾರಾದರೂ ನಿಮ್ಮ ಪಕ್ಕದಲ್ಲಿದ್ದರೆ ಬೆಟರ್ ಅನ್ಬೋದು. ಯಾಕಂದರೆ ಒಬ್ಬರು ಹಿಟ್ಟಾಕ್ತಾ ಇದ್ದರೆ ನೀವು ಮಿಕ್ಸ್ ಮಾಡ್ಕೊತ ಹೋಗ್ಬೋದು. ನಾನಿಲ್ಲಿ ಮಿಕ್ಸ್ ಮಾಡೋದಕ್ಕೆ ಮುದ್ದೆ ಕೋಲು ಇರುತ್ತಲ್ವ, ಅದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ನೀವು ಮುದ್ದೆ ಕೋಲು ಇದ್ದರೆ ನಿಮಗೆ ಬೆಟರ್ ಅನ್ಬೋದು, ಯಾಕಂದರೆ ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ನೀವು ಚಮಚದಲ್ಲಿ ಮಿಕ್ಸ್ ಮಾಡ್ತೀನಿ ಅಂದರೆ ನೀಟಾಗಿ ಮಿಕ್ಸ್ ಆಗಲ್ಲ. ಹಾಗಾಗಿ ಮುದ್ದೆ ಕೋಲಲ್ಲಿ ಮಿಕ್ಸ್ ಮಾಡೋದು ಬೆಟರ್ ಅನ್ಕೋತೀನಿ. ಇವಾಗ ಅಮ್ಮ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಮ್ಮ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದಾರೆ, ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಏನು ಕಜ್ಜಾಯದ್ದು ಹಿಟ್ಟು ರೆಡಿ ಆದರೆ ನೀವು ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಕೆಡೋದಿಲ್ಲ. ನಿಮಗೆ ಯಾವಾಗ ಬೇಕಾವಾಗ ನೀವು ಕಜ್ಜಾಯ ಮಾಡ್ಕೋಬೋದು. ನೀವು ಹೊರಗಡೆ ಇಕ್ತೀನಂದರೆ ಒಂದು ಹದಿನೈದು ದಿವಸ ನೀವು ಆರಾಮಾಗಿ ಹೊರಗಡೆ ಇಟ್ಕೊಂಡು ನೀವು ಕಜ್ಜಾಯ ಮಾಡ್ಕೋಬೋದು, ಅದು ಕೂಡ ಕೆಡೋದಿಲ್ಲ. ಅದಕ್ಕೆ ಒಂದು ಟೆಕ್ನಿಕ್ ಇದೆ. ಏನಂದರೆ ನೀವೀಗ ಹಿಟ್ಟನ್ನು ಕಲಸಾದ್ಮೇಲೆ ಒಂದು ಪಾತ್ರೆಗೆ ಎಣ್ಣೆನಾದರೂ ಇಲ್ಲ ತುಪ್ಪನಾದರೂ ನೀಟಾಗಿ ಸವರಿ ಅದಕ್ಕೆ ಈ ಕಲಸಿರೋಂಥ ಹಿಟ್ಟನ್ನು ಹಾಕಬೇಕು. ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಮತ್ತೆ ಎಣ್ಣೆ ಹಾಕಬೇಕು. ಈ ರೀತಿ ಎಣ್ಣೆ ಮೇಲ್ಗಡೆ ಹಾಕೋದ್ರಿಂದ ನಿಮಗೆ ಹಿಟ್ಟು ಅನ್ನೋದು ಕೆಡೋದಿಲ್ಲ. ಹಾಗೆ ಒಂದು ತೆಳುವಾದಂಥ ಒಂದು ಬಟ್ಟೆನ ಆ ಒಂದು ಪಾತ್ರೆಗೆ ಕಟ್ಟಿ, ಸ್ವಲ್ಪ ಗಾಳಿ ಜಾಸ್ತಿ ಆಡೋ ಥರ ಇರಬಾರ್ದು, ಸ್ವಲ್ಪ ಲೈಟಾಗಿ ಗಾಳಿ ಆಡೋ ಜಾಗದಲ್ಲಿ ಇಟ್ಟರೆ ನಿಮಗೆ ಸಾಕು. ನಿಮ್ಗೆ ಯಾವಾಗ ಬೇಕೋ ಆವಾಗ ನೀವು ಮಾಡ್ಕೋಬೋದು. ಒಂದು ಹದಿನೈದು ದಿನ ಆದರೂ ಇದು ಕೆಡೋದಿಲ್ಲ. ಈ ರೀತಿ ನೀವು ಪರ್ಫೆಕ್ಟಾಗಿ ಮಾಡಿ ಇಟ್ಕೊಂಡ್ರೆ ಕೆಡೋದಿಲ್ಲ. ಇದನ್ನು ಹಾಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿತ್ತು, ಹಾಗಾಗಿ ನಾನು ಹಾಗೆ ತಿಂದುಬಿಟ್ಟೆ. ಮಕ್ಕಳಿಗೆ ಈ ರೀತಿ ಅಂದರೆ ಪಾತ್ರೆಯಲ್ಲಿ ಇರೋದನ್ನ ತಿನ್ನೋದಕ್ಕೆ ತುಂಬ ಇಷ್ಟ ನಮ್ಮ ಮನೇಲಿ. ನನಗೂ ನನಗಂತೂ ತುಂಬ ಇಷ್ಟ ಹೇಳಬೇಕಂದ್ರೆ ನನ್ನ ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟ ಇದು. ಇವಾಗ ನೋಡಿ ಎತ್ತಿಕ್ತಾ ಇದ್ದೀನಿ. ಕರೆಕ್ಟಾಗಿ ಈ ಒಂದು ಕಜ್ಜಾಯ ನೀವು ಮಾಡಿದರೆ ಒಂದು ಹದಿನೈದರಿಂದ ಹದಿನಾರು ಕಜ್ಜಾಯ ದೊಡ್ಡ ಸೈಜಲ್ಲಿ ಮಾಡಿದರೆ, ಚಿಕ್ಕ ಚಿಕ್ಕದು ಮಾಡಿದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಜ್ಜಾಯ ಆಗುತ್ತೆ, ಆರಾಮಾಗಿ ತಿನ್ಬೋದು. ಇವಾಗ ನಾನು ಮೇಲ್ಗಡೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ನಾನು ಸ್ವಲ್ಪ ಹಾಕಿದೆ, ಯಾಕಂದರೆ ಇವಾಗಲೇ ಮಾಡಿ ನಾನು ಕೊಡೋದ್ರಿಂದ ಸ್ವಲ್ಪ ಹಾಕಿದ್ದೀನಿ. ನೀವು ಹಾಗೆ ನಾನು ಫ್ರಿಜ್ ಇಲ್ಲ, ನಾನು ತೆಗ್ದಿಟ್ಕೋತೀನಿ, ಯಾವಾಗ ಬೇಕು ಅವಾಗ ಮಾಡ್ಕೋತೀನಿ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ನೀವು ಒಂದು ತೆಳುವಾದ ಬಟ್ಟೆ ಕಟ್ಟಿ ನೀವು ಇಟ್ಬಿಟ್ರೆ ಯಾವಾಗ ಬೇಕಾದ್ರೂ ನೀವು ಮಾಡ್ಕೋಬೋದು. ನೋಡಿ ಇವಾಗ ರೆಡಿಯಾಗಿದೆ ಹಿಟ್ಟು. ನಾನು ಇವಾಗ ಬಟ್ಟೆ ಕಟ್ಟಿ ಸಂಜೆ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೋಸ್ಕರ ಬಟ್ಟೆ ಕಟ್ಟಿ ನಾನು ಇಕ್ತಾ ಇದ್ದೀನಿ. ನೀವು ಫ್ರಿಜ್ ಇದ್ದರೆ ನೀವು ಒಂದು ಬಟ್ಟೆನಾದರೂ ಇಲ್ಲಾಂದರೆ ಒಂದು ಪ್ಲೇಟ್ ಆದರೂ ಕ್ಲೋಸ್ ಮಾಡಿ ನೀವು ಇಕ್ಬೋದು. ಫ್ರಿಜ್ಜಲ್ಲಿ ಏನೂ ಕೆಡೋದಿಲ್ಲ. ನಮ್ಮನೇಲಿ ಫ್ರಿಜ್ ಇಲ್ವಲ್ಲ, ಹಾಗಾಗಿ ಬಟ್ಟೆ ಕಟ್ಟಿ ನಾನು ಇಕ್ಕಿದ್ದೀನಿ. ಸಂಜೆ ಟೈಮಲ್ಲಿ ಇದನ್ನು ಮಾಡ್ತೀನಿ. ಸಂಜೆ ಟೈಮಲ್ಲಿ ಮಕ್ಕಳು ಕೂಡ ಟ್ಯೂಷನಿಂದ ಬರ್ತಾರೆ, ಅವಾಗ ಮಾಡ್ತೀನಿ. ಇವಾಗ ನೋಡಿ ಎಳ್ಳು, ಈ ಮೇನ್ ಏನಂದರೆ ನಾವು ಎಳ್ಳು ಹಚ್ಚಿ ನಾವು ಕಜ್ಜಾಯ ಒತ್ತಿದಾಗ ಎಳ್ಳೆಲ್ಲ ಪೂರ್ತಿ ನೀ ಎಣ್ಣೆ ಒಳಗಡೆನೇ ಹೋಗುತ್ತೆ. ಆ ಥರ ಹೋಗಬಾರ್ದಂದರೆ ಎಳ್ಳಿಗೆ ಸ್ವಲ್ಪ ನಾವು ಒಂದು ಎರಡು ಸ್ಪೂನಷ್ಟು ಹಾಲು ಹಾಕಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀವು ಕಜ್ಜಾಯನ ಒತ್ತಿದರೆ ಯಾವುದೇ ಕಾರಣಕ್ಕೂ ಎಳ್ಳು ಅನ್ನೋದು ಎಣ್ಣೆ ಒಳಗಡೆ ಅಷ್ಟೊಂದು ಬಿಟ್ಕೊಳೋದಿಲ್ಲ. ಎಲ್ಲ ಏನು ಕಜ್ಜಾಯದ ಒಳಗಡೆನೇ ಇರುತ್ತೆ ಎಳ್ಳು ಅನ್ನೋದು. ನೋಡಿ ನೀಟಾಗಿ ಕಾಣ್ತಾ ಇದೆ ನಿಮಗೆ. ಇವಾಗ ನಾನು ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿ ಮಾಡಬೇಕಂತ ಹೇಳಿ. ಸ್ವಲ್ಪನೇ ಹಿಟ್ಟು ತೊಗೋಬೇಕು ನೋಡಿ ನೀವು. ಮೇಲ್ಗಡೆ ನೋಡಿದರೆ ಎಷ್ಟು ಸಾಫ್ಟ್ ಇದೆಯಪ್ಪ ಅನಿಸುತ್ತೆ, ಆದರೆ ಒಳಗಡೆ ಆಗಲೇ ಎಣ್ಣೆ ಏನೂ ಇಲ್ಲವೇ ಇಲ್ಲ. ಇದಕ್ಕೆ ಹೇಳೋದು ಇದು ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ ಅಂತ. ನಾನು ಇನ್ನೊಂದು ಕಡೆ ಎಣ್ಣೆ ಇಕ್ತಾ ಇದ್ದೀನಿ. ಎಣ್ಣೆ ಕಾಯೋಷ್ಟ್ರೊಳಗಡೆ ನಾವು ಕಜ್ಜಾಯನ ತಟ್ಕೋಬೋದಲ್ಲ. ಇವಾಗ ಸ್ವಲ್ಪ ಹಿಟ್ಟು ತೊಗೊಂಡು ನಾದ್ಕೋತಾ ಇದ್ದೀನಿ. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಕಜ್ಜಾಯ ಅನ್ನೋದು ಬರುತ್ತೆ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾದ್ಕೊಳ್ಳಿ, ಯಾಕಂದರೆ ನಾದ್ಕೊಳ್ಳೋ ಟೈಮಲ್ಲಿ ಏನಾಗುತ್ತೆ ಅಂದರೆ ಅದು ಫುಲ್ಲು ಡ್ರೈ ಆದಂಗೆ ಆಗಿಬಿಡುತ್ತೆ, ಫುಲ್ ಕೈಗೆಲ್ಲ ಅಂಟ್ಕೊತಾ ಇರುತ್ತೆ. ಹಾಗಾಗಿ ಎಣ್ಣೆ ಹಾಕ್ಬಿಟ್ಟು ನೀವು ನಾದ್ಕೊಳ್ಳಿ, ಮತ್ತು ಎಣ್ಣೆ ಹಾಕ್ಬಿಟ್ಟು ತಟ್ಟಿ, ಆವಾಗ ನಿಮಗೆ ಚೆನ್ನಾಗಿ ಬರುತ್ತೆ ಕಜ್ಜಾಯ ಅನ್ನೋದು. ಈಗ ನೋಡಿ ಈ ರೀತಿ ಕಜ್ಜಾಯ ಉಂಡೆ ಮಾಡಿಕೊಂಡು ನೀವು ಎಳ್ಳಿನೊಳಗಡೆ ಫುಲ್ಲು ಈ ಥರ ಡಿಪ್ ಮಾಡಬೇಕು. ಈ ರೀತಿ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತಲ್ವ, ಆ ಪ್ಲಾಸ್ಟಿಕ್ ಕವರ್ ಮೇಲೆ ನಾನು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನಾನಿಲ್ಲಿ ಒತ್ಕೋತಾ ಇದ್ದೀನಿ. ನಿಮಗೆ ಪ್ಲಾಸ್ಟಿಕ್ ಕವರ್ ಇಲ್ಲ ಅಂತ ಹೇಳಿದರೆ, ಅಂದರೆ ದಪ್ಪ ಇರೋಂಥ ಪ್ಲಾಸ್ಟಿಕ್ ಕವರ್ ಇಲ್ಲ ಅಂದರೆ ಎಣ್ಣೆಗೆ ತರ್ತೀವಲ್ವ ಮನೆಗೆ ಪ್ಯಾಕೆಟ್ಸು, ಆ ಪ್ಯಾಕೆಟ್ಸ್ ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಹೋಳಿಗೆ ತಟ್ಟೋದಕ್ಕಂತಲೇ ಹೋಳಿಗೆ ಪೇಪರೆಲ್ಲ ಸಿಗುತ್ತೆ, ಅದನ್ನಾದರೂ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಹೋಳಿಗೆ ತಟ್ಟೋದಕ್ಕಂತ ತಗಡು ಇರುತ್ತೆ ಮನೆ ಒಳಗಡೆ, ಅದನ್ನಾದರೂ ನೀವು ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ ಕಜ್ಜಾಯನ ತಟ್ಬಿಟ್ಟು ನಾನು ಎಣ್ಣೆ ಒಳಗಡೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಮೀಡಿಯಮ್ ಉರಿ ಒಳಗಡೆನೆ ಬೇಯಿಸ್ಕೋಬೇಕು, ಇಲ್ಲಾಂದರೆ ಒಳಗಡೆ ಹಿಟ್ಟು ಹಸಿ ಹಸಿ ಇರುತ್ತೆ. ನೀವು ತುಂಬ ದಿವಸ ಇಟ್ಟರೆ ಕೆಟ್ಟೋಗುತ್ತೆ, ತುಂಬ ದಿವಸ ಅಲ್ಲ ಎರಡು ದಿನ ಇಟ್ಟರು ಕೂಡ ಕೆಟ್ಟೋಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ನೀವು ಮಾಡ್ಕೋಬೇಕು. ಒಂದು ಕಜ್ಜಾಯ ತೇಲಿ ಮೇಲೆ ಬಂದಾಗಲೇ ಇನ್ನೊಂದು ಕಜ್ಜಾಯಕ್ಕೆ ನೀವು ಹಾಕ್ಕೋಬೋದು. ಇಲ್ಲ ನಾನು ಒಂದೊಂದೇ ಕಜ್ಜಾಯ ಬೇಯಿಸ್ಕೊತೀನಂದ್ರೂ ಕೂಡ ಪರವಾಗಿಲ್ಲ, ಒಂದೊಂದೇ ಕಜ್ಜಾಯ ನೀವು ಮಾಡ್ಕೋಬೋದು. ನೋಡಿ ಈ ರೀತಿ ಬರುತ್ತಲ್ವಾ, ಇದನ್ನು ಹಾಗೆ ಕೂಡ ನೀವು ಇಟ್ಕೋಬೋದು. ಇಲ್ಲ ಅಂತ ಹೇಳಿದರೆ ಅದು ಚೆನ್ನಾಗಿ ಬೆಂದಾದಮೇಲೆ ನೋಡಿ ಇವಾಗ ಇದನ್ನು ತೆಗೆದು ನಿಮ್ಗೆ ತೋರಿಸ್ತೀನಿ. ಇನ್ನೊಂದು ಚಮಚ ತೊಗೊಂಡು ಅದನ್ನು ಪ್ರೆಸ್ ಮಾಡಬೇಕು. ಆ ರೀತಿ ಪ್ರೆಸ್ ಮಾಡಿದಾಗ ಅದರೊಳಗಡೆ ಎಣ್ಣೆ ತುಂಬ ಹೀರ್ಕೊಂಡಿರುತ್ತೆ, ಆ ಎಣ್ಣೆ ಎಲ್ಲ ಕಡೆಗೆ ಬರುತ್ತೆ. ನೋಡಿ ಇವಾಗ ತೋರಿಸ್ತೀನಿ.
ಈಗ ನೋಡಿ, ಈ ರೀತಿ ಒಂದು ಚಮಚ ತೊಗೊಂಡು ನೀಟಾಗಿ ಪ್ರೆಸ್ ಮಾಡ್ಕೊಂಬಿಟ್ರೆ ನಿಮ್ಗೆ ಎಣ್ಣೆ ಅನ್ನೋದು ನೀಟಾಗಿ ಎಲ್ಲ ಎಣ್ಣೆ ಒಂದು ಪಾತ್ರೆ ಒಳಗಡೆ ಬರುತ್ತೆ. ಇಲ್ಲ ಅಂದರೆ ಇವಾಗ ತೂತ್ಪುಟ್ಟಿ ಇತ್ತಲ್ವ ಬೇಳೆ ಬಸಿಯೋದು, ಅದರೊಳಗಡೆ ಇಟ್ಟು ಕೆಳಗಡೆ ಒಂದು ಪಾತ್ರೆ ಇಕ್ಬಿಡಬೇಕು. ಆವಾಗ ಈ ಕಜ್ಜಾಯದೊಳಗಡೆ ಇರೋಂಥ ಎಣ್ಣೆ ಎಲ್ಲ ತೂತ್ಪುಟ್ಟಿ ಒಳಗಡೆ ಇಳ್ಕೊಳುತ್ತೆ, ಆಮೇಲೆ ಪಾತ್ರೆ ಒಳಗಡೆ ಹೋಗ್ಬಿಟ್ಟು ಇರುತ್ತೆ. ಈ ರೀತಿ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಎಲ್ಲ ನಾನು ಕಜ್ಜಾಯನ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಪ್ಲೇನ್ ಕಜ್ಜಾಯನೂ ಕೂಡ ಮಾಡಿಕೊಂಡೆ, ಹಾಗೆ ಎಳ್ಳಚ್ಚಿರುವಂಥ ಕಜ್ಜಾಯನೂ ಕೂಡ ಮಾಡಿಕೊಂಡೆ. ಫೈನಲಾಗಿ ಬಿಸಿ ಬಿಸಿ ಕಜ್ಜಾಯ ರೆಡಿ ಆಯಿತು. ಎಳ್ಳಿನ ಜೊತೆ ಅಂದರೆ ಎಳ್ಳು ಹಚ್ಚಿರುವಂಥ ಕಜ್ಜಾಯ ರೆಡಿ ಇದೆ. ನಿಮಗೆ ಗಸಗಸೆ ಬರುತ್ತಲ್ವ, ಅದರಲ್ಲೂ ಕೂಡ ಮಾಡ್ಕೋಬೋದು. ಸೇಮ್ ಏನಂದರೆ ಗಸಗಸೆಗೆ ಒಂದು ಎರಡು ಸ್ಪೂನಷ್ಟು ಹಾಲನ್ನ ಮಿಕ್ಸ್ ಮಾಡಿ ನೀವು ಕಜ್ಜಾಯ ಕಚ್ಚಿ ನೀವು ಮಾಡ್ಬೋದು. ಅದು ಕೂಡ ನೀಟಾಗಿರುತ್ತೆ. ಹಾಗೆ ತಿನ್ಬೇಕಾದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಫೈನಲಿ ಕಜ್ಜಾಯ ರೆಡಿ ಆಯಿತು. ಬಿಸಿ ಬಿಸಿಯಾಗಿ ಯಾರಿಗೆಲ್ಲ ಬೇಕು ಕಾಮೆಂಟ್ ಮಾಡಿ, ಓಕೆನಾ? ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ವಲ್ಪ ಗಂಟ್ಲು ನೋವಿದೆ, ಮಕ್ಕಳು ಕೂಡ ತುಂಬ ಕಾಡಿಸ್ತಾ ಇದ್ದಾರೆ, ಹಾಗಾಗಿ ವಿಡಿಯೋ ಸ್ವಲ್ಪ ವಾಯ್ಸ್ ಓವರ್ ಕೊಡೋದಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ, ಯಾರು ಏನು ಅನ್ಕೋಬೇಡಿ. ಇವಾಗ ನಾನು ಟೇಸ್ಟ್ ಮಾಡುವಂಥ ಟೈಮು, ಫಸ್ಟು ಟೇಸ್ಟ್ ನಂದಲ್ಲ, ಆಗಲೇ ನನ್ನ ಮಕ್ಕಳು ತಿಂದರು, ಅದಾದಮೇಲೆ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಅವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಹಾಗೆ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಲ್ಲ ಒಂದು ತಿಂಗಳಿಟ್ಟರು ಕೂಡ ನಿಮ್ಗೆ ಯಾವುದೇ ರೀತಿ ಕೆಡಲ್ಲ. ಹೊರಗಡೆ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಮಕ್ಕಳು ಯಾವಾಗ ಕೇಳ್ತಾರೆ ಅವಾಗ ಕೊಡ್ಬೋದು. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ keep watching my channel. Bye bye.
Bye bye.